ಎಲ್ಲೆಂದರಲ್ಲಿ ಚೆಲ್ಲಿರುವ ಕಸದ ರಾಶಿ, ಬದಿಯಲ್ಲಿ ಬಿದ್ದಿರುವ ಎಣ್ಣೆ ಬಾಟಲಿಗಳು, ಎಣ್ಣೆ ಪೌಚ್ಗಳು ಇವು ದಿನನಿತ್ಯ ಸಾರ್ವಜನಿಕರಿಗೆ ಸೇವೆ ನೀಡುವಂತಹ ತಾಲೂಕು ಆಡಳಿತ ಕಚೇರಿಯ ಸುತ್ತಮುತ್ತಲಿನ ವಾತಾವರಣದ ಸ್ಥಿತಿಗತಿಯಾಗಿದೆ. ರಾಜ್ಯ ಸರ್ಕಾರವು ಸ್ವಚ್ಛತೆಯ ಬಗ್ಗೆ ವರ್ಷವೊಂದಕ್ಕೆ ನೂರಾರು ಕಾರ್ಯಕ್ರಮಗಳನ್ನು ಮಾಡುತ್ತದೆ. ಜೊತೆಗೆ ಸಾರ್ವಜನಿಕರಿಗೆ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ಸರ್ಕಾರಿ ಅಧಿಕಾರಿಗಳ ಸಮ್ಮುಖದಲ್ಲಿಯೇ ಮಾಡಲಾಗುತ್ತಿದ್ದು, ಜನರ ಕುಂದುಕೊರತೆಗಳನ್ನು ನೀಗಿಸುವ ಸರ್ಕಾರಿ ಕಟ್ಟಡವೇ ಸಂಪೂರ್ಣ ಅಶುಚಿತ್ವದ ಗೂಡಾಗಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಈ ಎಲ್ಲ ಅಮಾನವೀಯ ದೃಶ್ಯಗಳು ಕಂಡುಬಂದಿರುವುದು ಗುಂಡ್ಲುಪೇಟೆ ತಾಲೂಕು ಆಡಳಿತ ಕಚೇರಿಯ ಆವರಣದಲ್ಲಿ. ಸ್ವಚ್ಛತೆಯಲ್ಲಿ ಬಹಳ ಹಿಂದೆ ಉಳಿದಿರುವ ಈ ತಾಲೂಕು ಕಚೇರಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳಿಗೆ ಸ್ವಚ್ಛತೆಯ ಬಗ್ಗೆ ಅರಿವೇ ಇಲ್ಲ. ದಿನನಿತ್ಯ ಸಿಬ್ಬಂದಿಗಳು ತಾವುಗಳು ಕುಡಿದ ಟೀ ಲೋಟ, ಊಟ ಮಾಡಿದ ಪೇಪರ್ ಪ್ಲೇಟ್ ಹಾಗೂ ಬಾಳೆಹಣ್ಣಿನ ಸಿಪ್ಪೆಗಳು ಸೇರಿದಂತೆ ದಿನನಿತ್ಯ ಬಳಸುವ ವಸ್ತುಗಳನ್ನು ಬೇಕಾಬಿಟ್ಟಿ ಕಿಟಕಿಯಿಂದ ಆಚೆ ಹಾಕುತ್ತಾರೆ. ಸಾರ್ವಜನಿಕರಿಗೆ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಬೇಕಾದ ಸರ್ಕಾರಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳೇ ತಮ್ಮ ಕರ್ತವ್ಯ ಮರೆತಿರುವುದು ಶೋಚನೀಯ.